Mulbagal ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಖಾನ್ ಅಹಮದ್. ಮುಳಬಾಗಿಲು ತಾಲೂಕಿನ K S R T C ಘಟಕದ ಚಾಲಕರು, ನಿರ್ವಾಹಕರು ಮತ್ತು ಘಟಕದ ಸಿಬ್ಬಂದಿ ವರ್ಗದವರು ಸೇರಿ ಘಟಕದ ಮುಂಭಾಗದಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಸ್ಥಾಪಿಸಲು ಮುಂದಾಗಿದ್ದಾರೆ. ದಿನನಿತ್ಯ ಲಕ್ಷಾಂತರ ಪ್ರಯಾಣಿಕರ ಜೀವನವನ್ನು ತಮ್ಮ ಮುಷ್ಟಿಯಲ್ಲಿಟ್ಟುಕೊಂಡು ಪ್ರಯಾಣ ಬೆಳೆಸುವ K S R T C ಘಟಕ ದಿನನಿತ್ಯ ದೇವರ ದರ್ಶನ ಪಡೆದು ಪ್ರಯಾಣ ಮುಂದುವರಿಸುವ ಉದ್ದೇಶದಿಂದ ಸಮಾಜ ಸೇವಕರು, ಎ ಪಿ ಎಂ ಸಿ ಮಾಜಿ ನಿರ್ದೇಶಕರಾದ ನಗ್ವಾರ್ ಎನ್ ಆರ್ ಸತ್ಯಣ್ಣರವರ ಹತ್ತಿರ ಈ ವಿಚಾರವನ್ನು ತಿಳಿಸಿ ದೇವಸ್ಥಾನದ ನಿರ್ಮಾಣಕ್ಕೆ ಸಹಾಯ ಕೋರಿದ್ದಾರೆ. ಇದನ್ನು ಸ್ಪಂದಿಸಿ ಸ್ಥಳಕ್ಕೆ ಭೇಟಿ ನೀಡಿದ ನಗ್ವಾರ್ ಎನ್ ಆರ್ ಸತ್ಯಣ್ಣರವರು ವಿಗ್ರಹ ಪ್ರತಿಷ್ಠಾಪನೆಗಾಗಿ ಐವತ್ತು ಸಾವಿರ ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡಲು ಸ್ಥಳದಲ್ಲೇ ಘೋಷಣೆ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಆ ಸ್ಥಳದಲ್ಲಿ ಸೇರಿದ್ದ ಸಿಬ್ಬಂದಿ ವರ್ಗದವರು ನಗ್ವಾರ್ ಎನ್ ಆರ್ ಸತ್ಯಣ್ಣರವರಿಗೆ ಅವರ ಸೇವೆಯನ್ನು ಸ್ಮರಿಸಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು.
ಗಳು ಸೇರಿ ನಮ್ಮ ಡಿಪೋ ಮುಂದ್ಗಡೆ ಒಂದು ಸಣ್ಣದಾದಂತ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಿಸಿದ್ದು, ಅದಕ್ಕೆ ಸಣ್ಣ ಪುಟ್ಟ ಕೊರತೆಗಳಿದ್ದು ಎಲ್ಲ ನಮ್ಮ ಎಂಪ್ಲಾಯ್ಸೇ ನೀಗ್ಸಕ್ಕೆ ಸ್ವಲ್ಪ ಕಷ್ಟಕರವಾಗಿದ್ದು, ನಾವು ಎಲ್ಲ ಸೇರಿ ಈ ತರ ಒಬ್ಬರನ್ನ ಇದು ಮಾಡೋಣ ಅಂತ ಈಗ ತಾನೇ ನಮ್ಮ ದಾನವೀರ ಶೂರಕರ್ಣ ಅಂತ ಹೆಸರು ಪಡಿತಕ್ಕಂಥ ನಮ್ಮ ಸತ್ಯಣ್ಣವರಿಗೆ ಭೇಟಿ ಮಾಡಿದ್ದೀವಿ. ಅವ್ರ ಪಾಪ ಹೂಗೊಟ್ಟು ನಿಮ್ಮ ಕಾರ್ಮಿಕರು ಇದಕ್ಕೆ ನಾನು ಬೇಕಾದ್ರೆ ಏನೋ ಇದು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಅವ್ರಿಗೆ ಅವ್ರದ್ದು ನಗವಾರ ಎಲ್ಲ ಕಿರು ಪರಿಚಯ ಆದ್ರೆ ಎಲ್ಲರಿಗೂ ಪರಿಚಯ ಇರ್ತಾರೆ, ನಗವಾರ ಅಂತ ಹೇಳ್ಬಿಟ್ಟು ಅವ್ರಿಗೆ ನಮ್ಮ ಘಟಕದ ಪರವಾಗಿ, ನಮ್ಮೆಲ್ಲರ ಕಾರ್ಮಿಕರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ನಂಗ್ಲಿ ಗ್ರಾಮ.
ಎಲ್ರಿಗೂ ನಮಸ್ಕಾರ. ಮುಳಬಾಗಿಲು ತಾಲೂಕಿನ K S R T C depot ಘಟಕ ಸಿಬ್ಬಂದಿ ಅವರಿಂದ ಒಂದು ದೇವಸ್ಥಾನ ಕಟ್ಟಬೇಕು ಅಂತಂದರು, ಆಂಜನೇಯ ದೇವಸ್ಥಾನ. ಅದಕ್ಕೆ ನಮಗೆ ಒಂದು ಕೊಡುಗೆ ಕೊಡಬೇಕಂತಂದರು. ಅದಕ್ಕೆ ನಾವೇನು ಮಾಡಿದಂದರೆ ಹೋಗಿ ಅಲ್ಲಿ ದೇವಸ್ಥಾನನ ನೋಡಿದಾಗ ಅಲ್ಲೊಂದು ಪ್ರತಿಷ್ಠಾಪನೆ, ಒಂದು ಸಿಲ್ ವಿಗ್ರಹ ಪ್ರತಿಷ್ಠಾಪನೆಗೆ ನನ್ನಿಂದ ಒಂದು ಐವತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದೆ. ಅದೇ ರೀತಿ ಏನಂದರೆ ಅವರು ಇವಾಗ ಓಂ ಶಕ್ತಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಕರ್ಕೊಂಡೋಗಿ ದ ದೇವ್ರ ದರ್ಶನ ಮಾಡಿಕೊಂಡು ರಾತ್ರಿ ಹಗಲು ಅಂದೆ ಜರ್ನಿ ಮಾಡಿ ಆ ದೇವ್ರ ದರ್ಶನ ಬೇಕು, ಆ ದೇವ್ರ ಆಶೀರ್ವಾದ ಬೇಕು, ಎಲ್ರಿಗೂ ಬೇಕು ಅಂತ. ಅದೇ ರೀತಿ ಲಕ್ಷಾಂತರ ಜನ ಅವ್ರ ಕೈಯಲ್ಲಿ ಪ್ರಾಣ ಇರುತ್ತೆ. ಅವರು ಕೂಡ ಒಂದು ಆ ದೇವ ಡಿಪೋ ಬೀಳುವಾಗ ದೇವಸ್ಥಾನ ಇದ್ದರೆ ದೇವ್ರನ್ನ ದರ್ಶನ ಮಾಡಿಕೊಂಡು ಹೋದಾಗ ಜರ್ನಿ ಆಗುತ್ತೆ, ಯಾವುದೇ ಪ್ರಾಬ್ಲಮ್ ಇಲ್ದಿರ ಇರುತ್ತೆ. ಅದಕ್ಕೋಸ್ಕರ ಅವ್ರು ಅಂದರು, ಅದು ಕಟ್ಟೋದು ಒಳ್ಳೆಯದು, ನೀವು ಹೋಗೋವಾಗ ಬರೋವಾಗ ದೇವ್ರ ದರ್ಶನ ಮಾಡಿರಿ, ಯಾಕಂದರೆ ಲಕ್ಷಾಂತರ ಜನರು ನಿಮ್ಮ ಕೈಯಲ್ಲಿರ್ತಾರೆ, ನೀವು ಜ ಚಾಲಕ ಮಾಡೋರು ಹೋಗೋದು, ನೀವು ನೀವು ಚೆನ್ನಾಗಿರಬೇಕು, ನಿಮ್ಮ ಕುಟುಂಬರು ಚೆನ್ನಾಗಿರ್ಬೇಕು, ಎಲ್ಲರಿಗೂ ಎಲ್ಲ ಕುಟುಂಬರು ಚೆನ್ನಾಗಿರ್ಬೇಕು ಅಂತೇಳಿ ನೀವು ಹೋಗ್ತೀರಿ. ಅದಕ್ಕೆ ಹೋಗೋ ಬರೋವಾಗ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಇದು ಕಟ್ಟಿದ್ದ ಕೇಳಿದ್ದಕ್ಕೆ ನಾನು ಹೋಗಿ ಅಲ್ಲಿ ನೋಡಿದಾಗ ನನಗೆ ಒಳ್ಳೆಯ ಸಂತೋಷ ಆಯಿತು. ಅಲ್ಲಿ ನೋಡಿದ ತಕ್ಷಣ ಸಂತೋಷ ಆಯಿತು. ಯಾಕಂದರೆ ದೇವರು ಬೇಕು, ನಾವು ಎಲ್ಲಿ ಹೋಗ್ಬೇಕು, ನಾವು ಬರಬೇಕು ಅನ್ನೋ ಅದಕ್ಕೋಸ್ಕರ ಅಂತಂದಾಗ ನಾನು ನೋಡಿ ನಾನು ವಿಗ್ರಹಕ್ಕೆ ಒಂದು ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೆ, ಕೊಟ್ಟು ಬಂದೆ.